ಬಿ ವೈ ವಿಜಯೇಂದ್ರ ಮೇಲೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಏಕೆ ಇಷ್ಟೊಂದು ಕೋಪ? ಕುಮಾರಸ್ವಾಮಿ ಅವರನ್ನ ಕಂಡ್ರೆ ವಿಜಯೇಂದ್ರ ಕುದೀತಿರೋದು ಯಾಕೆ? ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಕಚ್ಚಾಡ್ತಿರೋದು ಯಾವ ಕಾರಣಕ್ಕೋಸ್ಕರ? ನಿಖಿಲ್ ಕುಮಾರಸ್ವಾಮಿಯನ್ನ ವಿಜಯೇಂದ್ರ ಅವರಿಗೆ ಪರ್ಯಾಯವಾಗಿ ಬೆಳೆಸಲಿಕ್ಕೆ ಹೊರಟಿದಾರ H D Kumaraswamy? BJP ಮತ್ತು ಜೆಡಿಎಸ್ ಪಕ್ಷಗಳ ಪ್ರತ್ಯೇಕ ಯಾತ್ರೆ, ಪ್ರತ್ಯೇಕ ಹೋರಾಟಕ್ಕೆ ಇರುವಂತಹ ನಿಜವಾದ ಕಾರಣಗಳು ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ನಡುವೆ ಹೊಂದಾಣಿಕೆ ಸಾಧ್ಯ ಆಗ್ತಿಲ್ಲ. ಅದರಿಂದಾಗಿ ದಿನದಿಂದ ದಿನಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳ ನಡುವೆ ಬಿರುಕು ಹೆಚ್ಚಾಗ್ತಾನೇ ಹೋಗ್ತಾ ಇದೆ. ಬಿಜೆಪಿಯ ಹೈಕಮಾಂಡ್ ನಾಯಕರು ಮಧ್ಯಪ್ರವೇಶ ಮಾಡಿದ್ರೂ ಕೂಡ ಈ ಬಿರುಕನ್ನು ಮುಚ್ಚಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಂದಕ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಯಾವ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಈಗ ಕಿತ್ತಾಡ್ತಿದ್ದಾರೆ? ಮುಂದಿನ ಚುನಾವಣೆ ದೃಷ್ಟಿಯಿಂದ ಈಗಲಿಂದನೇ ಇಂಥದೊಂದು ಅಂತಃಕಲಹ ಶುರುವಾಗಿದೆಯಾ? ಒಟ್ಟಾರೆಯಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಲ್ಲಿ ಏನು ನಡೀತಿದೆ ಇವೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಪರಸ್ಪರ ಸಿಕ್ಕಾಪಟ್ಟೆ ಆಕ್ರೋಶಗೊಂಡಿದ್ದಾರೆ ಅನ್ನುವಂಥ ಮಾತುಗಳು, ಸುದ್ದಿಗಳು ಕೇಳಿಬರ್ತಿದ್ದಾವೆ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡೂ ಪಕ್ಷಗಳ ಮೂಲಗಳಿಂದ. ಯಾವ ಕಾರಣಕ್ಕೆ ಅನ್ನೋದನ್ನು ನೋಡೋದಾದ್ರೆ, ಮೊದಲಿಗೆ ಕುಮಾರಸ್ವಾಮಿ ಅವರು ವಿ ಸೋಮಣ್ಣ ಪರ ಇದ್ದಾರೆ, ವಿ ಸೋಮಣ್ಣ ರಾಜ್ಯ ಬಿಜೆಪಿಯ ಅಧ್ಯಕ್ಷ ಆಗಬೇಕು ಅನ್ನೋ ರೀತಿಯಲ್ಲಿ ಪ್ರಯತ್ನವನ್ನು ಪಡ್ತಿದ್ದಾರೆ. ಅದಕ್ಕೆ ಪರೋಕ್ಷವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಅನ್ನುವಂತಹ ಬೇಸರ, ಅಸಮಾಧಾನ, ಆಕ್ರೋಶ ಬಿ ವೈ ವಿಜಯೇಂದ್ರ ಅವರದಂತೆ. ಇನ್ನೊಂದು ಕಡೆ ಬಿ ವೈ ವಿಜಯೇಂದ್ರ ಮತ್ತು ಅವರ ತಂದೆ B S Yediyurappa J D S ಪಕ್ಷವನ್ನ ನಗಣ್ಯ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಏನೇ ಕಾರ್ಯಕ್ರಮ ರೂಪಿಸಿದ್ರು, ಪ್ರತಿಭಟನೆ ರೂಪಿಸಿದ್ರು, ಯಾತ್ನೆ ಯಾತ್ರೆ ಹಮ್ಮಿಕೊಂಡ್ರು ಕೂಡ ಜೆ ಡಿ ಎಸ್ ಅನ್ನ ಅವರು ಪರಿಗಣಿಸ್ತಿಲ್ಲ, ಕಡೆಗಣಿಸ್ತಿದ್ದಾರೆ ಅನ್ನುವಂಥ ಆಕ್ರೋಶ ಎಚ್ ಡಿ ಕುಮಾರಸ್ವಾಮಿ ಅವರದಂತೆ. ಸೊ ಈ ಎರಡೂ ಕಾರಣಗಳಿಗೆ ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಪರಸ್ಪರ ಮುನಿಸ್ಕೊಂಡಿದ್ದಾರೆ ಅಥವಾ ಕೋಪಿಸ್ಕೊಂಡಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ಇದನ್ನ ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೆ. ಆದರೆ ಬಟ್ ಇದೊಂದೇ ಕಾರಣ ಅಲ್ಲ ಕುಮಾರಸ್ವಾಮಿಯವರು ಮತ್ತು ವಿಜಯೇಂದ್ರ ನಾನೊಂದು ತೀರಾ ನೀನೊಂದು ತೀರಾ ಅಂತ ಅಂದ್ಕೊಳ್ಳಿಕ್ಕೆ ಅಥವಾ ಹಾಗಿರ್ಲಿಕ್ಕೆ ಇನ್ನೊಂದು ಪ್ರಮುಖವಾದಂಥ ಕಾರಣ ಇದೆಯಂತೆ. ಅದೇನಪ್ಪ ಅಂತಂದ್ರೆ ಮುಂದಿನ ಚುನಾವಣೆ.
ಮುಂದಿನ ಚುನಾವಣೆ ಮೇಲೆ ಹಿಡಿತ ಸಾಧಿಸಬೇಕು ಅಂತ ವಿಜಯೇಂದ್ರ ಪ್ರಯತ್ನ ಪಡ್ತಿದ್ದಾರೆ. ಹಿಡಿತ ಸಾಧಿಸೋದು ಅಂದ್ರೆ ಏನು? ಮೊದಲಿಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಬೇಕು ಅಂತ. ಅಧ್ಯಕ್ಷ ಆಗಬೇಕು ಅಂತಂದ್ರೆ ಈಗ ಅದಕ್ಕೆ ತೊಡಕಾಗ್ತಿದ್ದಾರೆ ಕುಮಾರಸ್ವಾಮಿ. ಅದಲ್ಲದೆ ಅಧ್ಯಕ್ಷ ಆದ್ಮೇಲೂ ಕೂಡ ಬಿಜೆಪಿ ಹೆಚ್ಚು ಜನ ಸೀಟ್ಗಳಲ್ಲಿ ಕಂಟೆಸ್ಟ್ ಮಾಡುವಂತೆ ನೋಡ್ಕೊಳ್ಬೇಕು, ಅದಕ್ಕೂ ಕುಮಾರಸ್ವಾಮಿ ಅವರು ತೊಡಕಾಗುವಂಥ ಸಾಧ್ಯತೆಗಳು ಇರ್ತವೆ. ಮತ್ತು ಜೆ ಡಿ ಎಸ್ ಮೈತ್ರಿ ಪಕ್ಷ ಹೆಚ್ಚು ಸೀಟ್ಗಳನ್ನು ಕೇಳುವ ಸಾಧ್ಯತೆ ಇರ್ತವೆ, ಅದನ್ನು ತಡಿಬೇಕು. ಈ ರೀತಿಯ ಲೆಕ್ಕಾಚಾರ ಬಿ ವೈ ವಿಜಯೇಂದ್ರ ಅವರು. ಇದಕ್ಕೆ ಪರ್ಯಾಯವಾಗಿ ಕುಮಾರಸ್ವಾಮಿ ಅವ್ರದ್ದೇನಪ್ಪ ಅಂತಂದ್ರೆ, ಬಿ ವೈ ವಿಜಯೇಂದ್ರ ಇದ್ರೆ ಅವ್ರ ಜೊತೆ ಸಿಂಕ್ ಆಗೋದು ಕಷ್ಟ, ಸೋಮಣ್ಣ ಇದ್ರೆ ಅವ್ರ ಜೊತೆ ಸಿಂಕ್ ಆಗ್ಬೋದು, ಅಂದ್ರೆ ಹೊಂದಾಣಿಕೆ ಮಾಡ್ಕೊಳ್ಬೋದು, ಅವ್ರು ಸ್ವಲ್ಪ ಲಿಬ್ರಲ್ ಅನ್ನುವ ನಿಟ್ಟಿನ ನಿಟ್ಟಿನಲ್ಲಿ ಅವರು ಸೋಮಣ್ಣ ಅವ್ರಿಗೆ ಸಪೋರ್ಟ್ ಮಾಡ್ತಿದಾರಂತೆ. ಜೊತೆಗೆ ಮುಂದಿನ ಚುನಾವಣೆ ವಿಷಯ ಅನ್ನಲ್ಲ, ಚುನಾವಣೆಯಲ್ಲಿ ಜೆ ಡಿ ಎಸ್ ಹೆಚ್ಚು ಸೀಟುಗಳಲ್ಲಿ ಸ್ಪರ್ಧೆ ಮಾಡಬೇಕು. ಹೆಚ್ಚು ಸೀಟುಗಳಲ್ಲಿ ಸ್ಪರ್ಧೆ ಮಾಡಿದ್ರೆ ತಾನೇ ಹೆಚ್ಚು ಸೀಟುಗಳಲ್ಲಿ ಗೆಲ್ಲಿಕ್ಕೆ ಸಾಧ್ಯ. ಹೆಚ್ಚು ಸೀಟುಗಳಲ್ಲಿ ಗೆದ್ದರೆ ತಾನೇ ಸರ್ಕಾರ ಬಂದರೆ ಅವಾಗ ಚೌಕಾಸಿ ಮಾಡಲಿಕ್ಕೆ ಸಾಧ್ಯ. ಸೊ ಅದು ಕುಮಾರಸ್ವಾಮಿಯವ್ರ ಲೆಕ್ಕಾಚಾರ. ಇವರ ಲೆಕ್ಕಾಚಾರಕ್ಕೆ ಅವರು ತಡೆ ಹಾಕ್ತಿದ್ದಾರೆ, ಅವರ ಲೆಕ್ಕಾಚಾರಕ್ಕೆ ಇವರು ಅಪಸ್ವರವನ್ನು ಹಾಡ್ತಿದ್ದಾರೆ. ಇದು ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ನಡುವೆ ಸಮಸ್ಯೆ ಉಂಟಾಗಲಿಕ್ಕೆ, ಬಿಕ್ಕಟ್ಟು ಸೃಷ್ಟಿಯಾಗಲಿಕ್ಕೆ ಇರುವಂತಹ ಮತ್ತೊಂದು ಕಾರಣ ಅಂತ ಹೇಳಲಾಗ್ತಿದೆ. ಸೊ ಈ ಎರಡು ಕಾರಣಗಳಿಗೋಸ್ಕರ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಪಕ್ಷಗಳ ನಡುವೆ ಬಿರುಕು ಉಂಟಾಗಿದೆ. ಮುಖ್ಯವಾಗಿ ಇಬ್ಬರು ನಾಯಕರು, ಅವರಿಬ್ಬರು ನಾಯಕರ ನಡುವೆ ಒಮ್ಮತ ಇಲ್ಲದಿರೋ ಕಾರಣಕ್ಕೋಸ್ಕರ ಅದು ಪಕ್ಷಗಳ ಮೇಲೆ ಪರಿಣಾಮ ಬೀರ್ತಿದೆ, ಮೈತ್ರಿ ಮೇಲೆ ಪರಿಣಾಮ ಬೀರ್ತಿದೆ ಅಂತ ಮಾಹಿತಿಗಳು ಬರ್ತಿದ್ದಾವೆ. ಸೊ ಇದರ ಪರಿಣಾಮ ಏನಾಗ್ತಿದೆ ಅಂತಂದ್ರೆ, ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಅವರದೇ ಆದ ರೀತಿಯಲ್ಲಿ ಸಂಘಟನೆಗೊಳ್ತಿದ್ದಾವೆ, ಅವರದೇ ಆದ ರೀತಿಯಲ್ಲಿ ಪ್ರತಿಭಟನೆಯನ್ನ, ಯಾತ್ರೆಗಳನ್ನ ಮತ್ತು ರಾಜ್ಯ ಪ್ರವಾಸವನ್ನ ಮಾಡ್ತಿದ್ದಾವೆ. ಹಿಂದೆ ಕೂಡ B Y Vijayendra J D S ನಾಯಕರಿಗೆ ಹೇಳ್ದೇನೆ ಜನಾಕ್ರೋಶ ಯಾತ್ರೆ ಅಂತ ಮಾಡಿದ್ರು, ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಕರೆ ಕೊಟ್ಟಿದ್ರು, ರಾಜ್ಯ ಪ್ರವಾಸಕ್ಕೆ ಕರೆ ಕೊಟ್ಟಿದ್ರು, ಧರ್ಮಸ್ಥಳ ಯಾತ್ರೆಗೆ ಕರೆಯನ್ನ ಕೊಟ್ಟಿದ್ರು. ಇದಕ್ಕೆ ಕೌಂಟ್ರಾಗಿ ಎಚ್ ಡಿ ಕುಮಾರಸ್ವಾಮಿಯವರು ಎರಡು ತಿಂಗಳು ಅನಾರೋಗ್ಯದ ಕಾರಣಕ್ಕೆ ದೆಹಲಿಯಲ್ಲೇ ಇದ್ದವರು ಬೆಂಗಳೂರಿಗೆ ಬರ್ತಿದ್ದಂತೆಯೇ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಪ್ರತ್ಯೇಕ ಯಾತ್ರೆ ಮಾಡು ಅಂತೇಳಿ ಧರ್ಮಸ್ಥಳಕ್ಕೆ ಕಳಿಸಿದ್ರು. ಇದರ ನೆಕ್ಸ್ಟ್ ರೌಂಡ್ ಏನಾಗ್ತಿದೆ ಅಂತಂದ್ರೆ, ಈಗ ಎಲ್ಲ ಕಡೆ ರಾಜ್ಯದಲ್ಲಿ ಮಳೆ ಬಿದ್ದಿದೆ. ಮಳೆ ಹಾನಿ ಎಷ್ಟು ಮಟ್ಟಿಗಾಗಿದೆ, ಎಷ್ಟು ನಷ್ಟ ಆಗಿದೆ ಅನ್ನೋದು ಅಧ್ಯಯನ ಮಾಡಲಿಕ್ಕೆ ಬಿ ವೈ ವಿಜಯೇಂದ್ರ ಬಿಜೆಪಿದೊಂದು ತಂಡ ರಚನೆಯನ್ನ ಮಾಡಿದ್ದಾರೆ. ನೆಕ್ಸ್ಟ್ ಮಿನಿಟ್ ಜೆ ಡಿ ಎಸ್ನವರು ನೆರೆ ಇದೇ ನೆರೆ ವಿಷಯಕ್ಕೆ ಇಟ್ಕೊಂಡು ರಾಜ್ಯ ಪ್ರವಾಸ ಮಾಡಬೇಕು ಅಂತ ಹೊರಟಿದ್ದಾರೆ, ಒಂದ್ ಸೆಕೆಂಡ್ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ.
ಈ ಎರಡೂ ಪ್ರಕರಣಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ನಡುವೆ ಎಂಥ ಸಂಬಂಧ ಇದೆ, ಅವರ ನಡುವಿರುವಂಥ ಬಿರುಕು ಎಷ್ಟು ದೊಡ್ಡದು ಅನ್ನುವಂಥದ್ದು. ಈ ಈ ಎಲ್ಲದರ ಹಿನ್ನೆಲೆಯಲ್ಲಿ ಇನ್ನೊಂದು ಲೆಕ್ಕಾಚಾರ ಕೇಳಿ ಬರ್ತಿದೆ. ಏನಪ್ಪಾ ಅದು ಅಂತಂದ್ರೆ, ಬಿ ವೈ ವಿಜಯೇಂದ್ರಗೆ ಪರ್ಯಾಯವಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬೆಳೆಸಲೇಬೇಕು ಅನ್ನುವಂತಹ ಉದ್ದೇಶ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗಿದೆಯಂತೆ. ಅದೇ ಕಾರಣಕ್ಕೋಸ್ಕರ ಈಗ ಅವ್ರು ಯಾತ್ರೆ ಮಾಡಿದ್ರೆ ಇವರು ಯಾತ್ರೆ ಮಾಡ್ತಾರೆ, ಅವ್ರು ಹೋರಾಟ ಮಾಡಿದ್ರೆ ಇವರು ಹೋರಾಟ ಮಾಡ್ತಾರೆ, ಅವ್ರು ರಾಜ್ಯ ಪ್ರವಾಸ ಮಾಡಿದ್ರೆ ಇವರು ರಾಜ್ಯ ಪ್ರವಾಸ ಮಾಡ್ತಾರೆ. ಅಂತಹ ಕಾರ್ಯಕ್ರಮಗಳನ್ನು ರೂಪಿಸಲಾಗ್ತಿದೆಯಂತೆ. ಈಗ ನಿಖಿಲ್ ಕುಮಾರಸ್ವಾಮಿ ನೆರೆ ಪ್ರವಾಸದ ನೆರೆ ಪ್ರವಾಸ ಮೀನ್ಸ್ ಎಲ್ಲೆಲ್ಲಿ ಮಳೆ ಹಾನಿಯಾಗಿದೆ, ಬೆಳೆ ನಷ್ಟ ಆಗಿದೆ ಅಥವಾ ಜೀವಹಾನಿಗಳಾಗಿದ್ದಾವೆ, ಇದೆಲ್ಲವನ್ನ ಅಧ್ಯಯನ ಮಾಡಲಿಕ್ಕೆ ಅವರೊಂದು ರಾಜ್ಯ ಪ್ರವಾಸವನ್ನು ಓಡ್ತಿದ್ದಾರಂತೆ. ಅಸಲಿ ಉದ್ದೇಶ ವಿಜಯೇಂದ್ರಗೆ ಪರ್ಯಾಯವಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬಿಂಬಿಸ್ಬೇಕು, ಅವರಿಗೆ ನಾಯಕತ್ವ ಇದೆ ಅಂತ ತೋರಿಸ್ಬೇಕು, ರಾಜ್ಯದ ಎಲ್ಲ ಕಡೆ ಅವ್ರಿಗೆ ಅಕ್ಸೆಪ್ಟೆನ್ಸ್ ಇದೆ ಅಂತ ತೋರಿಸ್ಕೊಡ್ಬೇಕು ಅನ್ನುವಂಥ ಪ್ರಯತ್ನವನ್ನು ನಿಖಿ HD KUMARASWAMY ಅವರು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಸೊ ಒಟ್ಟಿನಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ನಡುವೆ ಈ ರೀತಿಯ ಬೆಳವಣಿಗೆಗಳು ಆಗ್ತಿದ್ದಾವೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.